ಭಾಷಣದಲ್ಲಿ ಬರೀ ಬೂರಿ, ಬೂರಿ ಅಂದ್ರೆ ಬರೀ ಸುಳ್ಳು. ನಿಮ್ಮ ಎದೆ ಮುಟ್ಕೊಂಡು ಹೇಳಿ, ನಿಜವಾಗ್ಲೂ ನೀವು ಇದನ್ನೆಲ್ಲ ಸತ್ಯ ಹೇಳ್ತಾ ಇದ್ದೀರಾ ಅಂತ. ಜನರಿಗೆ ಗೊತ್ತು ನೀವು ಆ ಸತ್ಯನ ಒಪ್ಕೊಳ್ಳಲ್ಲ ಅಂತ. ಬೀದಿ ಬೀದಿಗಳಲ್ಲಿ ಛೀಮಾರಿ ಹಾಕ್ತಾ ಇದ್ದಾರೆ, guarantee ಗಳನ್ನು ಕೊಡೋಕಾಗ್ತಾ ಇಲ್ಲ ನಿಮ್ಮ ಯೋಗ್ಯತೆಗೆ. ಅಟ್ಲೀಸ್ಟ್ ಈ ಒಂದು ವರ್ಷದ ಜೋಕ್ ಅನ್ಬೋದು. ಕಳೆದ ಹತ್ತೊಂಬತ್ತು ತಿಂಗಳಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಉದ್ಭವಿಸಿನೇ ಇಲ್ಲ ಅಂತೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ನೀವೇ ಇದ್ರಿ, ಈಗ ಇಪ್ಪತ್ಮೂರರಿಂದ ಅವಕಾಶ ಸಿಕ್ಕಿದೆ. ಮಾಡ್ತಾ ಇರೋದೇನು ಘನ ಕಾರ್ಯ?
ಧೋರಣೆಗಳು ಇದೇ ತರ ಆದ್ರೆ ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಬಂದೂಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ. ದಯಮಾಡಿ ಇದನ್ನೆಲ್ಲ ತೆಲ್ ತಿಳ್ಕೋಬೇಕಾಗ್ತದೆ.
बीस दशमलव दो दो लाख किसानों को सोलह हजार नौ सौ बयालीस करोड़ रुपए के फसल ऋण वितरित किए गए हैं।
ಬಜೆಟ್ಗೂ ಮೊದಲು ರಾಜ್ಯಪಾಲರ ಭಾಷಣ ಮುಗಿದಿದೆ. ಭಾಷಣದಲ್ಲಿ ಬರೀ ಬೂರಿ, ಬೂರಿ ಅಂದ್ರೆ ಬರೀ ಸುಳ್ಳು, ಭರ್ಜರಿ ಅಂತ ಅನ್ಕೋಬೇಡಿ. ರಾಜ್ಯಪಾಲರಿಗೆ ಕನ್ನಡ ಬರುತ್ತಾ? ಅವರಿಗೊಂದಷ್ಟು ಬರೆದು ಕೊಟ್ಟು ಆ ಭಾಷಣವನ್ನು ಓದಿಸ್ತಾರೆ. ಅದನ್ನೇನೋ ರಾಜ್ಯಪಾಲರು ಇತ್ತೀಚೆಗೆ ಎರಡು ಏನು ಎರಡು ಮಸೂದೆಗಳಿಗೆ ಅಂಕಿತ ಹಾಕದೆ ವಾಪಸ್ ಕಳಿಸಿದ್ದಾರೆ. ಆದರೆ ಈ ಭಾಷಣವನ್ನೇನೋ ಓದಿದ್ದಾರೆ. ತಮಿಳುನಾಡು ರಾಜ್ಯಪಾಲರ ಥರ ಅಥವಾ ಪಶ್ಚಿಮ ಬಂಗಾಳ ರಾಜ್ಯಪಾಲರ ಥರ ಅದನ್ನು ಓದದೆ ಅದಕ್ಕೆ ಅವಮಾನ ಮಾಡಿಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ ಕೆಲವು ಪಾಯಿಂಟ್ಗಳನ್ನು ಹೇಳಿದ್ದೀರಾ ಸಿದ್ದರಾಮಯ್ಯನವರೇ. ನಿಮಗೆ ನಿಮಗೆ ನಿಮ್ಮ ಆತ್ಮಸಾಕ್ಷಿ ಇದನ್ನು ಒಪ್ಪುತ್ತಾ ಅಂತ ಒಂಚೂರು ವಿಚಾರ ಮಾಡಿ. ರಾಜ್ಯದ ಜನ ನೋಡ್ತಾ ಇದ್ದಾರೆ, ಜನ ದಡ್ರಲ್ಲ. ಜನರಿಗೆ ಈ ಥರ ಮೋಸ ಮಾಡಿಕೊಂಡ್ರೆ ಆ ಸಿದ್ದರಾಮನ ಹುಂಡಿಯ ಸಿದ್ದರಾಮೇಶ್ವರ ಮೆಚ್ತಾನ? ಒಂದು ಐದು ಪ್ರಮುಖ ವಿಚಾರಗಳನ್ನು ಈ ಬಜೆಟ್ನ ಏನು ರಾಜ್ಯಪಾಲರ ಭಾಷಣದ ವಿಚಾರಗಳನ್ನೇ ತಗೊಳ್ಳೋಣ. ನೀವು ಸಿಂಪಲ್ ಆಗಿ ಒಂದು ಹೇಳೋದು, ನಾನು ಸಾಲ ಮಾಡಿಕೊಂಡು ಸರ್ಕಾರ ನಡೆಸ್ತೀನಿ ಅಂತಂದರೆ ಮನೇಲಿ ನಿಮ್ಮ ಧರ್ಮಪತ್ನಿಯವರಾದರೂ ನಿಮ್ಮ ಮನೆ ಖರ್ಚು ವೆಚ್ಚಕ್ಕೆ ಸಾಲ ಮಾಡ್ತೀನಿ ಅಂದರೆ ಬೈಯೋದಿಲ್ವಾ? ನೀನು ಯಾವ ಸೀಮೆ ಮನುಷ್ಯನಯ್ಯ, ಸಾಲ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂದರೆ ಅದು ಒಂದು ಜೀವನನ? Karnataka ದಂಥ ರಾಜ್ಯದಲ್ಲಿ ಸಾಲ ಮಾಡಬಾರ್ದಪ್ಪ. ಈ ಥರ ಪ್ರತಿ ಮನೆ ಮನೆಯಲ್ಲೂ ಹೆಣ್ಮಕ್ಳು ಹೇಳ್ತಾರೆ. ನಾವು ಅದು ಮುಖ್ಯಮಂತ್ರಿ ಆಗಿರಲಿ ಅಥವಾ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರಲಿ, ಅವರವರ ಮನೆಗಳಲ್ಲಿ ಖರ್ಚು ವೆಚ್ಚ ಇರುತ್ತೆ. ನಾವು ಮಾಡೋ ಖರ್ಚಲ್ಲಿ ಕಾಲ್ಭಾಗ ಸಾಲನೇ ಆಗಿದ್ರೆ ಅದು ಒಂದು ಬದುಕ. ಈ ಥರ ಬದುಕೋದ್ರಿಂದ ಭವಿಷ್ಯ ಆದರೂ ಉದ್ಧಾರ ಆಗುತ್ತಾ ಅಂತ ಬೈಕ್ ಬಂದಂಗೆ ಬೈಯೋದಿಲ್ವ ಮನೆಯವರು? ಬಿಡಿ, ನಾವು ಹಿಂದೆನೇ ಹೇಳಿದ್ದೀವಿ, ಸರ್ಕಾರ ನಾಲ್ಕು ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡಿದ್ರು ಅದರಲ್ಲಿ ಒಂದು ಲಕ್ಷ ಕೋಟಿ ಸಾಲ ಮಾಡುತ್ತೆ ಪ್ರತಿ ವರ್ಷ ಅಂತ. ಹೀಗಿರುವಂಥ ಸರ್ಕಾರ ಬಜೆಟ್ಗೂ ಮೊದಲು ರಾಜ್ಯಪಾಲರಿಂದ ಭಾಷಣ ಮಾಡಿಸಿದೆ. ಇದರ ಉದ್ದೇಶ ಏನು ಅಂದರೆ, ಒಂದು ವರ್ಷದ ಸರ್ಕಾರ ಹೇಗಿತ್ತು, ಏನು ಮುಂದಿನ ದಿಕ್ಸೂಚಿ ಏನು ಅನ್ನೋದನ್ನು ರಾಜ್ಯಪಾಲರಿಂದ ಹೇಳಿಸುವಂಥದ್ದು. ಅದನ್ನು ರಾಜ್ಯ ಸರ್ಕಾರ ತಮ್ಮ ಬೆನ್ನು ತಟ್ಕೊಳ್ಳೋದಕ್ಕೆ ಮಾಡ್ಕೊಂಡಿರುವಂಥ ಕೆಲಸಗಳು ಸಿದ್ದರಾಮಯ್ಯನವರು. ಇದು ಗ್ಯಾರಂಟಿಗಳನ್ನು ಅಧ್ಯಯನ ಮಾಡೋದಕ್ಕೆ ಬೇರೆ ಬೇರೆ ಸಂಸ್ಥೆಗಳು ಬರ್ತಾ ಇದ್ದಾವೆ, ಅಷ್ಟರ ಮಟ್ಟಿಗೆ ಗ್ಯಾರಂಟಿಗಳನ್ನು ನಾವು ಅದ್ಭುತವಾಗಿ ಕೊಟ್ಟಿದ್ದೀವಿ ಅಂತ ಇದ್ದೀರಾ. ನಿಮ್ಮ guarantee ಯಾವುದು ನೀವು ಮಾಡಿದ್ದಲ್ಲ ಸಿದ್ದರಾಮಯ್ಯನವರೇ, ಅದು ಕೇಜ್ರಿವಾಲ್ ಅವರು ಕೊಟ್ಟಂಥ ಉಚಿತ freebiesಗಳು ಹಿಂದೆ ತಮಿಳ್ನಾಡಿನಲ್ಲಿತ್ತು. ಇದೆಲ್ಲವನ್ನ ಕೂಡ ಯಾರ್ಯಾರೋ ಮಾಡ್ಕೊಂಬಂದಿದ್ದಿನ ನೀವು guarantee ನ ಒಂದು ಪದ ಹಾಕ್ಬಿಟ್ಟು ನಾವೇ ಇದನ್ನು ತಂದಿದ್ದು ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದೀರಲ್ಲ, ಆ ಗ್ಯಾರಂಟಿಗಳನ್ನು ಅಧ್ಯಯನ ಮಾಡೋದಕ್ಕೆ ಸಮಿತಿ ಬಂದಿದೆ ಅಂತ ಇದ್ದೀರಾ. ಕೆಲವೇ ದಿನಗಳಲ್ಲಿ ಗ್ಯಾರಂಟಿಗಳು ಸರಿಯಾಗಿ ಜಾರಿಯಾಗಿಲ್ಲ, ಅದರ ಫೇಲ್ಯೂರ್ ಏನು ಅಂತ ಅಧ್ಯಯನ ಮಾಡೋದಕ್ಕೆ ಕೂಡ ಸಮಿತಿಗಳು ಬರ್ತವೆ. ಗ್ಯಾರಂಟಿಗಳನ್ನು ಕೊಟ್ಟು ಅದನ್ನು ಸರಿಯಾಗಿ ಜನರಿಗೆ ಕೊಡ್ದೇನೆ ಅದನ್ನು ಅಧಿಕಾರಿಗಳು ನುಂಗಿ ನೀರು ಕುಡಿದು ಅಲ್ಲಿ ಎಲ್ಲೆಲ್ಲಿ ಕೋಟಿಗಟ್ಟಲೆ ಭ್ರಷ್ಟಾಚಾರ ಆಗಿದೆ ಅನ್ನೋದನ್ನು ತನಿಖೆ ಮಾಡೋದಕ್ಕೆ ಹೊಸ ಸಮಿತಿಗಳು ರಚನೆ ಆಗ್ತವೆ. ಅದಂತೂ ಖಂಡಿತ. ಇನ್ನು ರಾಜ್ಯವನ್ನು ಒಂದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಮಾಡಲು ಒತ್ತು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ರಾಜ್ಯದಲ್ಲೇನೋ ಜಿ ಎಸ್ ಡಿ ಪಿ ಏನೋ ಹೆಚ್ಚಾಗಿದೆ, ಅಂದರೆ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್, ಅದು ಜನ ಬೆಳೀತಾ ಇದ್ದಾರೆ ಕೃಷಿಯಲ್ಲಿ, ಜನ ಏನು ಕೊಡ್ತಾ ಇರುವಂಥ ಏನು ಹೈನುಗಾರಿಕೆಯಲ್ಲಿ ಒಂದು ಲಕ್ಷ ಒಂದು ಏನು ಲಕ್ಷ ಕೋಟಿ ಲೀಟರ್ ಹಾಲನ್ನು ಕೋ ಏನು ಹೈನುಗಾರಿಕೆಯಲ್ಲಿ ತೆಗೆಯಲಾಗ್ತಾ ಇದೆ. ತುಂಬ ಅದ್ಭುತವಾಗಿ ನಂದಿನಿ ಹೋಗ್ತಾ ಇದೆ. ಆದರೂ ಕೂಡ ಅಲ್ಲಿ ಜನರ ಜೇಬಿಗೆ ಕತ್ರಿ ಹಾಕ್ತಾ ಇದ್ದೀರಾ ನೀವು. ಇನ್ನು ಕೃಷಿ ವಿಚಾರದಲ್ಲಿ ಏನು ಕೇಂದ್ರ ಸರ್ಕಾರ ಕೊಟ್ಟಂಥ ಯೋಜನೆಗಳನ್ನು ಕತ್ತರಿಸಿ ಜನರ ಅಕೌಂಟಿಗೆ ಬರುವಂಥ ದುಡ್ಡು, ರೈತರ ಮಕ್ಕಳಿಗೆ ಬರ್ತಾ ಇದ್ದಂತಹ ಸ್ಕಾಲರ್ಶಿಪ್, ಇದಕ್ಕೆ ಕತ್ರಿ ಹಾಕಿದ್ದೀರಾ. ಇನ್ನು ಯಾವ ರೀತಿಯಲ್ಲಿ ಒನ್ ಟ್ರಿಲಿಯನ್ ಡಾಲರ್ ಅಂತ ಯಾರಿಗೆ ನೋಡಿರೋ ಅದೊಂದು ಫ್ಯಾಷನ್ ಆಗ್ಬಿಟ್ಟಿದೆ, ಒಂದು ಟ್ರಿಲಿಯನ್ ಡಾಲರ್. ಇಲ್ಲಿ ಒಂದು ಲಕ್ಷ ಕೋಟಿ ಸಾಲ ಮಾಡ್ಕೊಂಡು ಒನ್ ಟ್ರಿಲಿಯನ್ ಡಾಲರ್ ಆರ್ಥಿಕತೆ. ನೀವು ಉತ್ತೇಜನ ಕೊಟ್ಟರೆ ಅಟ್ಲೀಸ್ಟ್ ಆಗುತ್ತೆ. ಕೃಷಿಕರಿಗೆ ಉತ್ತೇಜನ ಕೊಡುವ ವಿಚಾರದಲ್ಲಿ ನೀವು ಗ್ಯಾರಂಟಿಗಳಿಗೋಸ್ಕರ ಕಳೆದ ಏನು ಬೊಮ್ಮಾಯಿಯವರ ಯಡಿಯೂರಪ್ಪನವರ ಸರ್ಕಾರ ಕೊಟ್ಟಂಥ ಯೋಜನೆಗಳಿಗೂ ಕತ್ರಿ ಹಾಕಿದ್ದೀರಾ. ಇನ್ನು ಕಳೆದ ಹತ್ತೊಂಬತ್ತು ತಿಂಗಳಲ್ಲಿ ಇದಂತೂ ಶತಮಾನದ ಜೋಕು, ಅಟ್ಲೀಸ್ಟ್ ಈ ಒಂದು ವರ್ಷದ ಜೋಕ್ ಅನ್ಬೋದು. ಕಳೆದ ಹತ್ತೊಂಬತ್ತು ತಿಂಗಳಲ್ಲಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಉದ್ಭವಿಸಿನೇ ಇಲ್ಲಂತೆ. ಇದಪ್ಪ ಅದ ಆ ಪರಮೇಶ್ವರ ಆದರೂ ಒಪ್ತಾನ? ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನಿಮ್ಮ ಹೆಸರಿನಲ್ಲಿರುವಂಥ ಪರಮೇಶ್ವರ ಒಪ್ಬೋದಾ? ಕಳೆದ ಹತ್ತೊಂಬತ್ತು ತಿಂಗಳಲ್ಲಿ ಕಾನೂನು ಸುವ್ಯವಸ್ಥೆ ಉದ್ಭವಿಸಿಲ್ಲ ಅಂದರೆ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಉದ್ಭವಿಸಿಲ್ಲ, ಬರೀ ಅವ್ಯವಸ್ಥೆ, ಕಾನೂನಿನ ಸುವ್ಯವಸ್ಥೆ ಎಲ್ಲಿದೆ ಇಲ್ಲಿ? ಉದಯಗಿರಿಯಲ್ಲಿ ಮೊನ್ನೆ ಆದಂಥ ಪ್ರಕರಣ ಇರ್ಬೋದು, ಇಲ್ಲಾಂದರೆ ಈ ಪದೇ ಪದೇ ರಾಜ್ಯಾದ್ಯಂತ ಏನು ಹಸುಗಳ ಕೆಚ್ಚಲು ಕೊಯ್ದಿರುವಂಥದ್ದಾಗಿರ್ಬೋದು, ಏನು ಈ ಸಣ್ಣ ಸಣ್ಣ ಮೈಕ್ರೋ ಫೈನಾನ್ಸ್ನವರೆಲ್ಲ ಬಂದು ಈಗಲೂ ಕೂಡ ಮನೆಗೆ ಬಂದು ಕಿರುಕುಳ ಕೊಡ್ತಾ ಇರುವಂಥದ್ದಾಗಿರ್ಬೋದು. ಬೀದಿ ಬೀದಿಯಲ್ಲಿ ಇತ್ತೀಚೆಗಷ್ಟೇ ಏನು ಶಾಂತಿನಗರ ಶಾಸಕ ಎನ್ ಎ ಹ್ಯಾರಿಸ್ ಅವರ ಮಗನ ಆಪ್ತರು ಯಾವ ರೀತಿಯಲ್ಲಿ ಒಂದು ಕಾಂಪೌಂಡ್ ಒಳಗೆ ಕೂಡಾಕೊಂಡು ಒಬ್ಬನಿಗೆ ದೌರ್ಜನ್ಯ ಮಾಡಿದ್ರು ಅನ್ನೋದನ್ನು ನೋಡಿದ್ವಿ. ಒಂದಲ್ಲ ಎರಡಲ್ಲ ಹತ್ತಾರು ಘಟನೆಗಳು, ಅಂದರೆ ಇದು ಜನರನ್ನ ಭಯಭೀತಗೊಳಿಸುವಂಥ ಘಟನೆಗಳು. ಹಾಗೇನೇ ಕಾಂಗ್ರೆಸ್ ಸರ್ಕಾರ ಬಂದರೆ ಸಾಕು ಇಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಶುರುವಾಗುತ್ತೆ ಅನ್ನೋದಕ್ಕೆ ಒಂದಷ್ಟು ಘಟನೆಗಳು.
ಇದನ್ನೆಲ್ಲ ನೀವು ನಂಬಿಸ್ತಾ ಇದ್ದೀರಲ್ಲ ಜನರಿಗೆ ರಾಜ್ಯಪಾಲರಿಂದ ಭಾಷಣ ಮಾಡಿಸಿ. ಇನ್ನು ನಂಜುಂಡಪ್ಪ ವರದಿ ಜಾರಿ ಮಾಡಿ ಪ್ರಾದೇಶಿಕ ಅಸಮಾನತೆ ನಿವಾರಣೆಗೆ ಕ್ರಮ. ಅಬಾಬಾಬಾಬ, ಇದನ್ನಂತೂ ಮೆಚ್ಕೊಳ್ಳೇಬೇಕು. ನೀವು ಪ್ರಾದೇಶಿಕ ಅಸಮಾನತೆ ನಿವಾರಣೆಗೆ ಒಂದು ಸಾರಿ ಸುವರ್ಣಸೌಧದಲ್ಲಿ ನೀವು ಪ್ರತಿ ವರ್ಷ ಚಳಿಗಾಲದ ಅಧಿವೇಶನ ಮಾಡ್ತೀರಾ. ಆ ಅಧಿವೇಶನದಲ್ಲಿ ಪಾಪ ಉತ್ತರ Karnataka ದ ಶಾಸಕರಿಗೆ ಮಾತಾಡೋಕ್ಕೆ ಐದು ನಿಮಿಷ ಅವಕಾಶ ಕೊಟ್ಟರೆ ಅದೇ ಹೆಚ್ಚು. ಅವರು ಸರ್ ನಮ್ಮ ನಮ್ಮ ವಿಚಾರ ಹೇಳ್ಕೋಬೇಕು, ಅವಕಾಶ ಕೊಡಿ ಸರ್ ಅಂತ. ಇತ್ತೀಚೆಗೆ ಕಳೆದ ಸುವರ್ಣಸೌಧದಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಂತೂ ಯಾದಗಿರಿಯ ಶಾಸಕ, ರಾಜ್ಯದಲ್ಲೇ ಅತ್ಯಂತ ಹಿಂದುಳಿದ, ಅಂದರೆ ಯಾದಗಿರಿಯಲ್ಲಿ ಬರುವಂಥ ಗುರುಮಿಟ್ಕಲ್ ಶಾಸಕ ರಾಜ್ಯದಲ್ಲೇ ಅತ್ಯಂತ ಹಿಂದುಳಿದ ಹಿಂದುಳಿದ ಏನು ತಾಲೂಕು ಅನ್ಸ್ಕೊಂಡಿರುವಂಥ, ಜಿಲ್ಲೆ ಅನ್ಸ್ಕೊಂಡಿರುವಂಥ ಏನು ಆ ಒಂದು ಶಾಸಕ ಹೇಳಿದರು, ನಮ್ಮ ಕ್ಷೇತ್ರದ ಬಗ್ಗೆ ನಾನು ಮಾತಾಡೋದಕ್ಕೆ ಬಂದೇ ಇಲ್ಲ, ನಾನು ಈ ಸಾರಿಯಿಂದ ಸರ್ಕಾರದ ಹಣ ಬಳಸೋದೇ ಇಲ್ಲ, ಯಾಕಂದರೆ ಇಲ್ಲಿ ಬರ್ತೀವಿ, ನಮ್ಗೆ ಅನ್ಸಿದ್ದು ಹೇಳ್ತೀವಿ, ಒಂದು ನಾಲ್ಕು ಚಪ್ಪಾಳೆ ಹೊಡಿತಾರೆ, ನಮ್ಮೂರಲ್ಲೆಲ್ಲ ಸ್ಟೇಟಸ್ ಹಾಕೋತಾರೆ, ಕಟೌಟ್ ಹಾಕ್ತಾರೆ, ನಮ್ಮ ಶಾಸಕ ನಮ್ಮ ಬಗ್ಗೆ ಮಾತಾಡ್ದ ಅಂತಾರೆ. ಪರಿಣಾಮ ಏನೂ ಆಗೋದಿಲ್ಲ, ಇದರಿಂದ ಪರಿಹಾರ ಏನೂ ಸಿಗೋದಿಲ್ಲ. ಸುಮ್ಮನೆ ನಾವು ಭಾಷಣ ಮಾಡಬೇಕು, ಹೋಗಬೇಕು, ಮುಂದಿನ ಬಾರಿಯಿಂದ ಸರ್ಕಾರದ ಒಂದು ಟೀ ಕೂಡ ನಾನು ಕುಡಿಯಲ್ಲ ಅಂತೇಳಿ ಶಾಸಕ ಶರಣಗೌಡ ಕಂದಕೂರ್ ಹೇಳಿದ್ದು ನೆನಪಿದ್ಯಾ?
ಧೋರಣೆಗಳು ಇದೇ ತರ ಆದ್ರೆ ಮುಂದೆ ನಾವು ಓಟ್ ಕೇಳಕ್ ಹೋದಾಗ ಜನ ನಮ್ಮನ್ನು ಸೂಟಿಟ್ಟು ಬಂದೂಕಿಟ್ಟು ಹೊಡಿತಾರೆ ಅಧ್ಯಕ್ಷರೇ. ದಯಮಾಡಿದ್ರೆಲ್ಲ ತೆಲ್ ತಿಳ್ಕೋಬೇಕಾಗ್ತದೆ. ನಾವು ಕೇವಲ ಬರೇ ಚುನಾವಣೆಗಳು ಬಂದಾಗ ಭಾಷಣ ಮಾಡ್ಕೊಂಡು ನಾವೇನೋ ಮಾಡ್ತೀವಂತ ತಿಳ್ಕೊಂಡು ಹೇಳಿ ಕಳಿಸಿದ್ರೆ ಜನ ಒಪ್ಪಲ್ಲ ಅಧ್ಯಕ್ಷರೇ. ಇವತ್ತು ಸರ್ಕಾರ ಈ ಕಡೆ ಬಂದವ್ರು ಇವ್ರ ಮೇಲೆ ದೋಷಣೆ ಮಾಡ್ತಾರ, ಈ ಕಡೆ ಕುಂತವ್ರು ಇವ್ರ ಮೇಲೆ ದೋಷಣೆ ಮಾಡ್ತಾರ, ಈ ಕಡೆ ಕುಂತವ್ರು ಕೆಲಸ ಮಾಡಿಲ್ಲ ಅಂತ ತಿಳ್ಕೊಂಡೆ ಅವ್ರನ್ನ ಆ ಕಡೆ ಕಳ್ಸಿ ನೀವೇನ್ ಮಾಡಿರ ಅಂತ ಇವ್ರಿಗೆ ಕೇಳ್ತಾರೆ. ಇವ್ರು ಕೇಳೋದು ಅವ್ರು ಕೇಳೋದ್ರಾಗೆ ಹತ್ತು ದಿನ ಹೋಗ್ತದ, ಮತ್ತೆ ನಾವು ಬೆಂಗಳೂರಿಗೆ ಹೋಗ್ತೀವಿ.
ಇನ್ನು ಪ್ರಾದೇಶಿಕ ಅಸಮಾನತೆಗೆ ಏನು ಕೊಡ್ತಾ ಇದ್ರ? ಅಲ್ಲಿ ಶಾಲೆಗಳಿಗೆ ಶಿಕ್ಷಕರಿಲ್ಲ ಕಲ್ಯಾಣ Karnataka ಭಾಗದಲ್ಲಿ, ಕಿತ್ತೂರು Karnataka ಭಾಗದಲ್ಲಿ ಅಂತಾರೆ. ಶಾಲೆಗಳಿಗೆ ಕೊಠಡಿಗಳಿಲ್ಲ, ರಸ್ತೆಗಳಿಲ್ಲ, ಯಾವುದನ್ನು ಹೋಗಿಸೋದಕ್ಕೆ ವರ್ಷ ವರ್ಷಗಟ್ಟಲೆ ಸಮಯ ಸಿಕ್ತು. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ನೀವೇ ಇದ್ರಿ, ಈಗ ಇಪ್ಪತ್ತ್ಮೂರರಿಂದ ಅವಕಾಶ ಸಿಕ್ಕಿದೆ, ಮಾಡ್ತಾ ಇರೋದೇನು ಘನ ಕಾರ್ಯ? ಇನ್ನು ಬೆಂಗಳೂರಿನಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆಗೆ ಪ್ರಕ್ರಿಯೆ ಅಂತ ಹೇಳಿದಿರ, ಇಲ್ಲೂ ಲಾಬಿಗಳು. ನೀವು ಸಾಧ್ಯ ಆದರೆ ಬೆಂಗಳೂರಿನಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣನ ತುಮಕೂರು ಅದರ ಆಚೆಗೆ ಮಾಡಿದರೆ ನಿಜಕ್ಕೂ ಮೆಚ್ಚಬೇಕಾಗಿದ್ದು. ಯಾಕಂದರೆ ಕನಿಷ್ಠ ಉತ್ತರ Karnataka ಭಾಗಕ್ಕೆ ನೀವು ಕನೆಕ್ಟಿವಿಟಿ ಕೊಟ್ಟಂಗಾಗುತ್ತೆ. ಹುಬ್ಳಿಯಿಂದ, ಧಾರವಾಡದಿಂದ, ಈ ಭಾಗದಿಂದ ಬರುವಂಥವ್ರು ಏನು ಈ Karnataka ಅಂದರೆ ಬೆಂಗಳೂರು, Karnataka ಅಂದರೆ ಈ ಮೈಸೂರು, ಈ ಭಾಗ ಅಂತ ಆಗಿದೆಯಲ್ಲ, ಇದು ಅಭಿವೃದ್ಧಿ ಆಗಿದೆ. ಆದರೆ ನೀವೇನಾದರೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣನ ಮತ್ತೆ ಇಲ್ಲಿ ಬಿಡದಿನೋ ಅಥವಾ ನೆಲಮಂಗ್ಲನೋ ಮಾಡೋಕೆ ಹೊರಟ್ರೆ ಅದು ಕನೆಕ್ಟಿವಿಟಿ ಆಗೋದಿಲ್ಲ. ನೀವು ಮಾಡೋದಾದರೆ ತುಮಕೂರು ಅದರ ಆಚೆಗೆ ಮಾಡಿದರೆ ಒಳ್ಳೆಯದು.
ಅದು ನಿಜವಾಗ್ಲೂ ಕರ್ನಾ ಉತ್ತರ Karnataka ದ ಬೆಳವಣಿಗೆಗೆ ಮತ್ತಷ್ಟು ಕೊಡುಗೆ ಕೊಡುತ್ತೆ. ಇನ್ನು ಏಷ್ಯಾದ ಅತ್ಯಂತ ದೊಡ್ಡ ಏನು ಆಟಿಕೆಗಳ ಕ್ಲಸ್ಟರ್ ಉದ್ಘಾಟನೆ ಆಗಿದೆ ತುಮಕೂರಲ್ಲಿ. ತುಂಬ ಅಲ್ಲಿ ಕೂಡ ಡೆವಲಪ್ಮೆಂಟ್ ಆಗ್ತಾ ಇದೆ. ಬೆಂಗಳೂರಿನಿಂದ ಆಚೆಗೆ ಡೆವಲಪ್ಮೆಂಟನ್ನು ತಗೊಂಡು ಹೋಗಿ, ಆಗ ಮಾತ್ರ ನೀವು ಬೆನ್ ತಟ್ಕೊಳ್ಳೋಕೆ, ಶಾಬಾಸ್ ಹೇಳ್ಕೊಳ್ಳೋಕೆ ರಾಜ್ಯಪಾಲರಿಂದ ಭೇಷ್ ಅನ್ಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಪಾಪ ರಾಜ್ಯಪಾಲರು ನೀವು ಕೊಟ್ಟಿದ್ದನ್ನು ಓದ್ತಾರೆ. ಅದಕ್ಕೋಸ್ಕರ ನೀವು ಮೊನ್ನೆ ಮೊನ್ನೆ ಎರಡೆರಡು ಏನು ಮಸೂದೆಗಳಿಗೆ ಅವರು ಸಹಿನೇ ಮಾಡಿಲ್ಲ. ಸರ್ಕಾರ ಸರಿಯಾಗಿ ನಡೀತಾ ಇಲ್ಲ ಅನ್ನೋದಕ್ಕೆ ಜನ ಬೀದಿ ಬೀದಿಗಳಲ್ಲಿ ಛೀಮಾರಿ ಹಾಕ್ತಾ ಇದ್ದಾರೆ. guarantee ಗಳನ್ನು ಕೊಡೋಕ್ಕಾಗ್ತಾ ಇಲ್ಲ ನಿಮ್ಮ ಯೋಗ್ಯತೆಗೆ. ಐವತ್ತು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ ಕತೆ ಹೇಳ್ತಾ ಇದ್ರೆ ಎಪ್ಪತ್ತು ಸಾವಿರ ಕೋಟಿ ಜನರ ಅಕೌಂಟಿಗೆ ಕೊಟ್ಟಿದ್ದೀವಿ ಪಿಂಚಣಿಯಿಂದ, ಎಲ್ಲ guarantee ಯೋಜನೆಗಳಿಂದ. ಎಲ್ಲಿ ಬಂದಿದೆ? ನಾಲ್ಕು ತಿಂಗಳಿಂದ guarantee ನೇ ಬಂದಿಲ್ಲ. ಎಷ್ಟೋ ಜನರಿಗೆ ವಿದ್ಯುತ್ ಗೃಹಜ್ಯೋತಿ ಕಟ್ಟಾಗಿ ಹೋಗಿದೆ. ಯುವ ನಿಧಿ ಅನ್ನೋದು ಎಷ್ಟು ಜನರಿಗೆ ಬಂದಿದೆ? ನೀವು ಅಟ್ಲೀಸ್ಟ್ ನೀವು ಒಂದು ವಿಧಾನಸೌಧದಲ್ಲಿ ಶ್ವೇತಪತ್ರ ಹೊರಡಿಸಿ ನೋಡಿ, ಇಷ್ಟು ಜನರಿಗೆ ಹೋಗಿದೆ, ದಾಖಲೆ ಸಮೇತ ಕೊಡಿ. ಇಷ್ಟು ಜನರಿಗೆ ಗೃಹಜ್ಯೋತಿ ಹೋಗ್ತಾ ಇದೆ, ಇಷ್ಟು ಜನರಿಗೆ ಅನ್ನಭಾಗ್ಯದ್ದು ಹೋಗ್ತಾ ಇದೆ. ಅನ್ನಭಾಗ್ಯ ಬರದೆ ಆರೇಳು ತಿಂಗಳಾಗಿದೆ, ಈಗ ಎರಡು ತಿಂಗಳು ಅಕ್ಕಿ ಕೊಟ್ಟು ಸಮಾಧಾನ ಮಾಡ್ತೀನಿ ಅಂತ ಇದ್ದೀರಾ. ನಿಮ್ಮ ಎದೆ ಮುಟ್ಕೊಂಡು ಹೇಳಿ, ನಿಜವಾಗ್ಲೂ ನೀವು ಇದನ್ನೆಲ್ಲ ಸತ್ಯ ಹೇಳ್ತಾ ಇದ್ದೀರಾ ಅಂತ. ಜನರಿಗೆ ಗೊತ್ತು ನೀವು ಆ ಸತ್ಯನ ಒಪ್ಕೊಳ್ಳಲ್ಲ ಅಂತ.